ಕುಂಬಳಕಾಯಿ ಉಂಟಲ್ಲ, ಚಿಕ್ಕ ಸೈಜ್ ಅಂತೆ ಅಪ್ಪ ಹೇಳೋದು. ಎಲ್ಲ ನೋಡಿ ಎಷ್ಟೆಷ್ಟೇ. ಕೃಷ್ಣ ಗುಲಾಬಿ ಅಂತ ಹೇಳ್ತಿದ್ವಿ. ಇದು ನನ್ನ ಅತ್ತೆ ಮನೆಯಿಂದ ತೆಕ್ಕೊಂಡು ಬಂದ ಗಿಡ ಆಯಿತಾ. ನಾನು ಸುಮಾರು ಸಲ ಹೋದಾಗ. ಹಾಯ್ ಎಲ್ಲರೂ ಕೂಡ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಅಂದ್ಕೊಳ್ತಿದ್ದೇನೆ. ಹಾಗೆ ನಾನು ನಿಮ್ಮ Anusha krishna Nayak. ನೀವು ನನ್ನ ಚಾನಲನ್ನು ಮೊದಲ ಸಾರಿ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ಲೈಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ Vlog ಸ್ಟಾರ್ಟ್ ಮಾಡುವ, let's go. ಜನವರಿ ಹದಿನಾರಕ್ಕೆ ಯಾರ್ದೆಲ್ಲ ಬರ್ತ್ಡೇ ಉಂಟು ನಿಮಗೆಲ್ಲರೂ ಕೂಡ ವಿಶ್ you happy birthday, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾವಾಗಲೂ ಖುಷಿಯಾಗಿ ನಗ್ತಾ ಇರಿ. ಹಾಗೆ ಜನವರಿ ಹದಿನಾರಕ್ಕೆ ಯಾರ್ದೆಲ್ಲ ಬರ್ತ್ಡೇ ಉಂಟು ಅವರಿಗೆ ಈ ವ್ಲಾಗನ್ನು ಶೇರ್ ಮಾಡಿ ಹ್ಯಾಪಿ ಬರ್ತ್ಡೇ ಹೇಳೋದನ್ನು ಮರಿಬೇಡಿ. ಇದು ನಮ್ಮ ಮನೆಯಲ್ಲಿ ಮುಂಚೆ ಆಗ್ತಿತ್ತು. ನಾವು ಇದಕ್ಕೆ ಕೃಷ್ಣ ಗುಲಾಬಿ ಅಂತ ಹೇಳ್ತಿದ್ವಿ. ಇದು ನನ್ನ ಅತ್ತೆ ಮನೆಯಿಂದ ತೆಕ್ಕೊಂಡು ಬಂದ ಗಿಡ ಆಯಿತಾ. ನಾನು ಸುಮಾರು ಸಲ ಹೋದಾಗ ತೆಕ್ಕೊಂಡು ಬರೋದು ನೆಡೋದು ಆಗ್ತವೇ ಇರಲಿಲ್ಲ. ಒಂದು ಗಿಡ ಏನೋ ಬದುಕಿತ್ತಾಯ್ತಾ. ಇದು ಈಗ ಇದರಲ್ಲಿ ಮೊದಲನೇ ಹೂವು. ಹಾಗೆ ಒಂಥರ ಖುಷಿ ನನಗೆ ಇದನ್ನು ನೋಡುವಾಗ. ಇದೇ ಥರದ್ರಲ್ಲಿ ಆಗ್ತದೆ ನೋಡಿ ನಮ್ಮ ಮನೇಲಿ. ಒಂದು ಸ್ವಲ್ಪ ಪಿಂಕ್ ಜಾಸ್ತಿ, ಆದರೆ ಇದು ಪರಿಮಳ ಉಂಟಲ್ಲ, ಪನ್ನೀರೇ ಪನ್ನೀರು ಪನ್ನೀರು ಹಾಕ್ತೇವೆ ನೋಡಿ ಮದುವೆಗೆಲ್ಲ, ಅದೇ ಅದೇ ಸೇಮ್ ರೋಸ್ ವಾಟರ್ ಥರ.
ಪಾನಿ ಸೋಡ್ಲ ಸಾಕ ಉದ್ದೆ ತುಂಬ ಸೋಡ್ಲೆ.
ನಾವು ದನಗಳನ್ನು ಕರ್ಕೊಂಡು ಹೋಗಬೇಕು ಇವತ್ತು, ರಜೆ ಎಲ್ಲ. ಹಾಗೆ ಬೈ ಹುಲ್ಲು ಉಂಟಲ್ಲ, ಅದನ್ನು ಅಟ್ಟಕ್ಕೆ ಹಾಕ್ಲಿಕ್ಕೆ ಉಂಟು. ಅದಕ್ಕೆ ಬೇಗ ಬೇಗ ಕೆಲಸ ಎಲ್ಲ ಮುಗಿಸಿ ಆಯಿತು. ಏ ಬೈ ಹುಲ್ಲು ಬಂದಮೇಲೆ ಭಾರಿ ಖುಷಿಯಾಗಿದೆ ಆಯಿತಾ. ಇದರಲ್ಲೇ ಆಟಾಡೋದು ಕಜ್ಜು, ನಂದಿ, ಶಂಭು ಎಲ್ಲ ನೋಡಿ ಅಂತೆ. ಶಂಭು ಅಲ್ಲಿದ್ದಾನೆ. ಓಡಿ ಬರುದು, ಇದರಲ್ಲಿ ಮಲಗುದು, ಇಲ್ಲೇ ಆಟಾಡೋದು. ನಿನ್ನೆ ಕಜ್ಜು ಅಲ್ಲೇ ಇದ್ದ.
ನಾನು ಹೊರಗಡೆ ಬಿಟ್ಟು ಆಯಿತು. ಇವತ್ತೊಂದು ಇಲ್ಲಿ ಮರ ಬಿದ್ದದ್ದುಂಟು, ಹಾಗೆ ಅದರಲ್ಲಿ ಸೊಪ್ಪೆಲ್ಲ ಉಂಟು. ಇವರು ಮೇಯ್ಲಿಕ್ಕೆ ನಿಂತಿದ್ದಾರೆ. ಕೂರ ಕೂಡ ಬಂದಿದ್ದ. ಕೂರಿಶ ಕೂರೀಶ ಚಿಂಗ್ಲುಡು
ಟಿಂಕಿ ಟೈಸ ಟಿಂಕೆ ಟಿಂಕೆ ಹೇರು ಚಳಿ.
ಕೂರಸ್ ಮಾಜ ಮೀ ಅಸ್ತನ ಮಾ ಸುಡುನು ಟಿಂಕಿ ಸಾದೇಂಚೆ. ಹ್ಞೂ ಭಾರಿ ಖುಷಿ ಆಗ್ತದೆ ಅವನಿಗೆ, ಯಾರಾದರೂ ಕೊಂಡಾಟ ಮಾಡ್ತಾರಲ್ಲ ಅಂತ.
ಟಿಂಕ
ಕೂರದು
ಕೂರಿಸ್ಟ
ಅದು ಇದು ಬಿಡುದು, ಸ್ಕೂಟಿ ಬಿಡುದಾ?
ಹ್ಞೂ.
ಹೋಗುವಾ ಹೋಗುವ, ಹೊತ್ತಾಯಿತು. ಇವರಿಗೆ ರಜೆ. ಹಾಗೆ ನಾವು ನಿನ್ನೆ ಬಾಕಿ ಮಾಡಿಟ್ಟದ್ದು ಬೈಹುಲ್ಲು ಉಂಟಲ್ಲ, ಅದನ್ನು ಇವತ್ತು ಅಟ್ಟಕ್ಕಾಗಲಿಕ್ಕೆ ಹೇಳಿದ್ದಾರೆ. ಹಾಗೆ ಮತ್ತು ನಿನ್ನೆ ಬರ್ತ್ಡೇಗೆ ಅಂತ ಗಮ್ಮತ್ತು ಮಾಡಲಿಲ್ಲ, ಹಾಗೆ ಇವತ್ತು ಮಧ್ಯಾಹ್ನಕ್ಕೆ ಪಾಯಸ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಇದೊಂದು ಕೆಲಸ ಒಂದು ಅರ್ಧದಷ್ಟು ಮಾಡಿ ಮತ್ತು ಊಟದ ಪ್ರಿಪ್ರೇಷನ್ಗೆ ಹೋಗ್ಬೇಕಷ್ಟೇ. ಅಪ್ಪನಿಗೆ ಸ್ವಲ್ಪ ಕಾಲು ನೋವು, ಹಾಗಾಗಿ ಅವರಿಗೆ ಎಂತ ಹೆಲ್ಪ್ ಮಾಡಲಿಕ್ಕೆ ಬರಲಿಕ್ಕೆ ಆಗೋದಿಲ್ಲ. ಹಾಗೆ ಸಾಧ್ಯ ಆದಷ್ಟು ಇವತ್ತು ನಾವೇ ಕಂಪ್ಲೀಟ್ ಮಾಡೋದ್ರ ಮಾಡಬೇಕು ಅಂತ ಇದ್ದೇವೆ. ಎಷ್ಟಾಗ್ತದೆ ಅಂತ ನೋಡಬೇಕು. ಮತ್ತು ಅಟ್ಟದಲ್ಲಿ ಸಹ ಜಾಗ ಇಲ್ಲ, ಹಳೆ ಬೈಹುಲ್ಲು ಇರೋದ್ರಿಂದ ನೋಡುವ ಎಷ್ಟಾಗ್ತದೆ ಅಂತ. ಕುಂಬಳಕಾಯಿ ಉಂಟಲ್ಲ, ಚಿಕ್ಕ ಸೈಜ್ ಅಂತೆ ಅಪ್ಪ ಹೇಳೋದು. ಎಲ್ಲ ನೋಡಿ ಎಷ್ಟೆಷ್ಟೇ ಚಿಕ್ಕ ಉಂಟು, ಇನ್ನು ದೊಡ್ಡದಾಗಬೇಕಷ್ಟೇ ಅಂತ ಅಂತ ಗೊತ್ತಿಲ್ಲ, ಆದರೆ ಸುಮಾರಾಗಿದೆ ಈ ವರ್ಷ. ಚಪ್ಪರದಲ್ಲಿ ಬಿಟ್ಟದ್ರಿಂದ ಜಾಸ್ತಿ ಆಗ್ತದೆ ಅಂತ ಹೇಳೋದು. ನಿಮ್ಮದೆಂಥ ಅಭಿಪ್ರಾಯ ಅಂತ ಹೇಳಿ. ಮತ್ತು ಅಲ್ಲಿ ಗಂಟೆ ಹೊಡಿತಿರೋದು ಚಾವಡಿಯಲ್ಲಿ ನಮ್ಮ ಮನೆ ಹತ್ತಿರವೇ ಒಂದು ಉಂಟು, ಹಾಗೆ ಅಲ್ಲಿ ಈ ಹುಲ್ಲು ಹಾಕ್ತಾ ಇದ್ವಿ. ಇಬ್ಬರಿಗೆ ಕೂಡ ಮೂವರಿಗೆ ಕೂಡ ಸುಸ್ತಾಯಿತು ಅಂತೇಳಿ ಈಗ ನೀರು ಕುಡಿಲಿಕ್ಕೆ ಬಂದದ್ದು. ಇವರಿಬ್ಬರು ಪಟ್ಟಾಂಗ ಹಾಕ್ತಾ ಕೂತಿದ್ದಾರೆ, ಇನ್ನೂ ಕೂಡ ಇವ್ರದ್ದು ಪಟ್ಟಾಂಗ ಮುಗಿಲಿಲ್ಲ. ಅಪ್ಪನಿಗೊಂದು ಅಳಿಯ ಸರಿ ಸರಿಯಾಗಿ ಸಿಕ್ಕಿದ್ದಾರೆ ಅಂತ ಅಂದರೆ ಅಪ್ಪ ಹೇಳಿದೆಲ್ಲಕ್ಕೂ ನಗಾಡ್ತಾ ಹೌದಾ ಹೌದಾ ಮಾವ ಅಂತೇಳಿ ಒಳ್ಳೆ ರಿಯಾಕ್ಷನ್ ನಕ್ಕೆ ಎಲ್ಲ ಅಪ್ಪನಿಗೆ ಒಳ್ಳೆ ಪ್ರೋತ್ಸಾಹ ಕೊಡ್ತಾರೆ. ಅವ್ರಿಗೆ ಇದ್ದದೆಲ್ಲ ಹೇಳ್ತಾ ಕೂತ್ಕೊಳ್ತಾರೆ, ಹಳೇದ್ದು ಹೊಸತು ಮುಂಚೆ ಆದ್ದು ಹಿಂದೆ ಆದ್ದು ಎಲ್ಲ ಸಹ. ನಂದಿ ಕೇಳ್ತಾ ಇದ್ದೆ ನನ್ನನ್ನು ಸಹ ಮಾತಾಡಿಸಿ ಅಂತ.
ಈಗ
ಹ್ಞೂ ಅಂತ ಮಾಡೋದು ಅವನೇ. ಹಾಕೊಳ್ಳಿ. ಹ್ಞೂ ಕಜ್ಜು ಫುಲ್ಲು ಬೈಹುಲ್ಲಲ್ಲಿ ಆಟಾಡಿ ಆಟಾಡಿ ಈಗ ಬಂದು ಮಲಕೊಂಡಿದ್ದಾರೆ. ಅಷ್ಟು ಇಬ್ಬರದ್ದು ಡಬ್ಲ್ಯೂ ಡಬ್ಲ್ಯೂ ಆಗ್ತಿತ್ತು ನಂದಿ ಮತ್ತು ಕಜ್ಜೋದು. ಅಣ್ಣನೊಟ್ಟಿಗೆ ಫುಲ್ಲು ಅಡ್ಜಸ್ಟ್ ಆಗಿದ್ದಾನವ. ಶಂಭು ಆಟದಲ್ಲೇ ಇದ್ದಾನ ಅಂತಲ್ಲ. <laughs> ಒಂದು ಪಟ್ಟ ಸ್ಯಾಡ್ ಶಾರ್ಟ್. <laughs> ಹ್ಞೂ ಈಗೊಂದು ಮಧ್ಯಾಹ್ನಕ್ಕೆ ನಾವು ರೈಸ್ ಮಾಡಿದ್ದೇವೆ, ಸೋನಾ ಮಸೂರಿದು, ಮತ್ತು ರಸಮು, ಇದು ಪಲ್ಯ, ಆಮೇಲೆ ಪಾಯಸ, ಮಜ್ಜಿಗೆ, ಹಪ್ಪಳ, ಸಂಡಿಗೆ ಇಷ್ಟು ಆಯಿತು ಗೈಸ್. ಇದಕ್ಕೆ ಒನ್ ಅವರ್ ಆಯಿತು ಇಷ್ಟು ಮಾಡುವಷ್ಟರಲ್ಲಿ. ಸಾಂಬಾರು ಮತ್ತು ಹುಳಿ ಅದೆಲ್ಲ ಮಾಡಲಿಕ್ಕೆ ಹೋಗಲಿಲ್ಲ, ಟೈಮ್ ಇಲ್ಲ ಅಂತೇಳಿ. ಕುಡಿತಿದ್ದೇವೆ.
ಹೇಗಿದ್ದೀರಾ ಎಲ್ಲರೂ? ಆರಾಮ ಸೌಖ್ಯ ಅಂತ ಅನ್ಕೊಳ್ತಿದ್ದೇನೆ. ನಾನು ನಿಮ್ಮ Anusha krishna Nayak. ಹಾಗೆ ನೀವು ನನ್ನ ಚಾನಲನ್ನು ಮೊದಲ ಸಾರಿ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡೋದನ್ನ ಕೂಡ ಮರಿಬೇಡಿ.
ಇವರು ನನ್ನ Vlog ನೋಡ್ತಿದ್ದಾರೆ, ಎಲ್ಲ ಸಹ ಇದ್ದಾರೆ. ನಾವು ಮತ್ತೆ ಮಧ್ಯಾಹ್ನ ಮೇಲಿಂದ ಈ ಕೆಲಸಕ್ಕೆ ಬಂದಿದ್ದೇವೆ. ಇಲ್ಲಿಂದ ಇಷ್ಟು ಇತ್ತು, ಅರ್ಧ ಖಾಲಿ ಮಾಡಿದ್ದೇವೆ, ಇನ್ನು ಮತ್ತೆ ಅರ್ಧ ಉಂಟು, ಅದನ್ನು ಎಷ್ಟಾಗ್ತದಷ್ಟು ತುಂಬಿಸಬೇಕು. ಇವರು ನೋಡಿ ಹೆಲ್ಪಿಗೆ ಕಜ್ಜ ನೋಡಿ. ಹಾಂ, ಎಂತ ಮಾಡೋದು ಕಜ್ಜೋ ನೀನಲ್ಲಿ? ಕಜ್ಜು ಅಲ್ಲಿ ನೋಡಿ ಅವ ಶಂಭು ಮತ್ತು ನನ್ನ ನಂದಿ, ಗುಂಜಿ ನಂದಿ. ಐದು ಗಂಟೆ ಆಗುವಾಗ ಕಂಪ್ಲೀಟಾಗಿ ಅಟ್ಟಕ್ಕೆ ಹಾಕಿ ಆಯಿತು. ನಾನು ಅಟ್ಟದಲ್ಲೇ ಇದ್ದೆ ಆಯಿತಾ, ಇವರು ಕೆಳಗಿಂದ ಕೊಟ್ಟದ್ದು. ಇದಿಷ್ಟು ನೋಡಿ ಉಳಿದದ್ದು, ಕಟ್ಟದಲ್ಲಿ ಉಳಿದದ್ದು ಇದಿಷ್ಟು ಉಳಿತದೆ. ಯಾವಾಗಲೂ ನಮಗೆ ಇಷ್ಟು ಸಿಗ್ತದೆ. ಅಂದರೆ ಇದನ್ನು ನಾವು ಸ್ವಲ್ಪ ಸ್ವಲ್ಪ ದಿವಸ ಇವರಿಗೆ ಹಾಕೋದು. ಇವತ್ತು ದನಗಳ ಹತ್ರ ಹೋಗಲೇ ಇಲ್ಲ, ಅಪ್ಪನೇ ಹೋದ್ದು, ಕರ್ಕೊಂಡು ಬಂದದ್ದೆಲ್ಲ ಅವರೇ. ನಾವು ಒಂದು ಸಲ ಹೋಗಿ ಕಟ್ಟಿದಷ್ಟೇ, ಮತ್ತೊಮ್ಮೆ ಗಣಿ ಹೋಗಿದ್ರು. ಹಾಗೆ ನಾನು ಇದರಲ್ಲೇ ಇವತ್ತು ಟೆಂಟ್ ಈ ಅಟ್ಟದಲ್ಲಿ, ಇಲ್ಲಿಂದ ಇಷ್ಟು ದೊಡ್ಡ ಅಟ್ಟ ಉಂಟಲ್ಲ, ಇದರಲ್ಲಿ ಪೂರ್ತಿ ತುಂಬಿಸಿದುಂಟು. ಹಾಗೆ ಸ್ಟೆಪ್ ತನಕ ಬಂದಿದೆ. ಒಂದು ಪಪ್ಪಾಯಿ ಕೊಟ್ಟದ್ದಾಯ್ತಾ, ಅಂದರೆ ಈಗ ಕೊಯ್ದ್ವಿ ಅದಲ್ಲ, ಇದು ಕೂರವನು ತಿಂತ ಇದ್ದ ಹಾಗೆ ಅವನಿಂದ ಪಾಲು ಮಾಡಿ ಕಟ್ ಮಾಡಿ ಕೊಟ್ಟದ್ದು. ಅದು ಆ ಮರದಿಂದ ಬಿದ್ದದ್ದು ಅನಿಸ್ತದೆ. ಇನ್ನು ಹತ್ತಿರ ಹೋಗ್ಲಿಕ್ಕೆ ಬಿಡುದಿಲ್ಲ, ಅ ಅ ಅ ಓ ಓ ಅಂತ ಬೈಯುದು ಅಲ್ಲ.
ನಾವು ಸುಬ್ರಹ್ಮಣ್ಯಕ್ಕೆ ಬಂದ್ವಿ. ಇವತ್ತು ಇಲ್ಲಿ ಆಟ ಉಂಟು, ಹಾಗೆ ಯಾವುದು ಕಟೀಲು ಮೇಳದವ್ರದ್ದು ಆಟ ಇವರಿಗೆ ತುಂಬ ಇಷ್ಟ ಆಯ್ತಾ. ಹಾಗೆ ಅಲ್ಲಿ ಊರಲ್ಲಿ ಇರುವಾಗ ಸುಮಾರು ಸಲ ನೋಡ್ತಿದ್ರು, ಈ ಸಲ ಇವರಿಗೆ ಒಂದು ಚಾನ್ಸ್ ಸಿಕ್ಕಿತ್ತು ನೋಡ್ಲಿಕ್ಕೆ ಬರ್ಲಿಕ್ಕೆ, ಹಾಗೆ ಬಂದಿದ್ದೇವೆ. ಇಲ್ಲೆಲ್ಲರೂ ರೆಡಿ ಆಗ್ತಾ ಇದ್ದಾರೆ ಯಕ್ಷಗಾನದ್ದು ನೋಡಿ.